Hi friends, welcome back. Breaking news, breaking news. Congress ಘೋಷಿಸಿರುವಂತಹ 5 ಗ್ಯಾರಂಟಿಗಳಲ್ಲಿ ಒಂದಾದ ಶಕ್ತಿ ಯೋಜನೆ ಅಂದರೆ ಮಹಿಳೆಯರಿಗೆ ಉಚಿತ ಪ್ರಯಾಣ ಬಸ್. ಹೌದು, ಈಗ ಇದರ ವಿರುದ್ಧ ಸಾಕಷ್ಟು ಅಪಮಾನಗಳಾಗಿರಬಹುದು ಅಥವಾ ಬೇಡಿಕೆಗಳಾಗಿರಬಹುದು ಅಥವಾ ಇದನ್ನು ಬಂದ್ ಮಾಡಿ ಅಂತ ಸಂಘಟನೆಗಳಿಂದ ಹಲವಾರು ತಕರಾರುಗಳು ನಡೆದಿದ್ದಾವೆ. ಇದರ ವಿರುದ್ಧ ಕಾನೂನು ವಿದ್ಯಾರ್ಥಿಗಳು ಹೈಕೋರ್ಟಿಗೆ ಮನವಿಯನ್ನ ಕೂಡ ಸಲ್ಲಿಸಿದ್ದರು. ಇದೀಗ ಈ ಮನವಿಯನ್ನು ಸ್ವೀಕರಿಸಿದ ನ್ಯಾಯಾಲಯ ಏನು ಹೇಳಿದೆ ಅಂತ ಕೇಳಿದ್ರೆ ನೀವು ಕೂಡ ಒಂದು ಕ್ಷಣ ಶಾಕ್ ಆಗ್ತೀರಾ. ಹಾಗಾದ್ರೆ ಏನಾಯ್ತು ಫ್ರೀ ಬಸ್? ಫ್ರೀ ಬಸ್ ವಿರುದ್ಧ ಏನು ಹೇಳಿದ್ದಾರೆ ನ್ಯಾಯಾಲಯ? ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ನಿಮ್ಮ ಪ್ರಕಾರ ಫ್ರೀ ಬಸ್ ಇರಬೇಕಾ ಬೇಡವಾ? ತಪ್ಪದೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಹೌದು ಸ್ನೇಹಿತರೆ, ಫ್ರೀ ಬಸ್ ವಿರೋಧ ಅರ್ಜಿ, ಹೈಕೋರ್ಟ್ ತರಾಟೆ. ಉಚಿತ ಬಸ್ ಪ್ರಯಾಣ ಯೋಜನೆಯಿಂದ ಹಲವಾರು ಸಮಸ್ಯೆಗಳು ಸೃಷ್ಟಿಯಾಗುತ್ತಿವೆ ಎಂದು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಸಲ್ಲಿಸಿದವರಿಗೆ ಹೈಕೋರ್ಟ್ ಕುಟುಕಿದೆ. ಉಚಿತ ಪ್ರಯಾಣ ನೀಡಿರುವ ಸೌಲಭ್ಯ ನೀಡಿರುವ ಯೋಜನೆ ಪ್ರಶ್ನಿಸಿರುವ ನಿಮಗೆ ಮುಂಬೈ ಲೋಕಲ್ ರೈಲುಗಳ ದಟ್ಟಣೆ ಅರಿವಿದೆಯೇ ಎಂದು ಮುಖ್ಯ ನ್ಯಾಯಮೂರ್ತಿ PB Varale ಪೀಠ ಪ್ರಶ್ನಿಸಿದೆ. ಯೋಜನೆಗೂ ಮೊದಲು ಸಂಚಾರ ಸುಗಮವಾಗಿತ್ತ? ಯೋಜನೆಯಿಂದ ದಟ್ಟಣೆ ಉಂಟಾಗಿದೆಯೇ? ಯಾವ ರೂಟ್ಗಳಲ್ಲಿ ಪ್ರಯಾಣಿಕರ ದಟ್ಟಣೆ ಇದೆ ಎಂದು ಪ್ರಶ್ನಿಸಿದೆ. ಈ ಬಗ್ಗೆ ನೀವೇನು ಹೇಳ್ತೀರಾ? ತಪ್ಪದೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. Thank you.